ನಾನೇನು, ನನ್ನ ರೀತಿ ಹೇಗೆ, ನಾನು ಹೇಗಿದ್ದೀನಿ, ನನ್ನ ಮುಂದೆ ಏನು ಮಾಡ್ತೀನಿ, ಏನು ಮಾಡಬಹುದು ಅನ್ನುವಂತಹ ಕೆಪಾಸಿಟಿ, ಸ್ಟ್ರೆಂತ್ ಅನ್ನುವಂಥದ್ರ ಬಗ್ಗೆ ನಮಗೆ ಗೊತ್ತಿರುತ್ತೆ. ಬಟ್ ಆದರೆ ಅದನ್ನ ಮೀರಿ ತಿಳ್ಕೊಂಡಿರುವಂಥವ್ರು ನೀವು ಸಾಕಷ್ಟು ವಿಚಾರಗಳ ಬಗ್ಗೆ ಈಗಾಗಲೇ ತಿಳ್ಕೊಂಡಿದ್ದೀರಾ.
ಹೌದು.
ಈ ಸ್ಟ್ರೆಂತ್ ಹೇಗೆ ಏನು ಅಂತ ನೋಡ್ತಾ ಹೋಗೋದಾದ್ರೆ.
ಸೊ ಬೇಸಿಕಲಿ ಅದರಲ್ಲಿ ಸ್ಕಿಲ್ ಅನ್ನೋ ಒಂದು ಮೊದಲನೇ ಆಸ್ಪೆಕ್ಟ್ ತೊಗೊಳೋಣ ಮೇಡಮ್.
ಹ್ಮ್
ಸ್ಕಿಲ್ಸ್ ಅಂತ ಹೇಳಿದ್ರೆ ಬೇಸಿಕಲಿ ಹನ್ನೆರಡು ಪ್ರೊಫೆಷನಲ್ ಸ್ಕಿಲ್ಸ್ ಇದೆ ಈ ವರ್ಲ್ಡಲ್ಲಿ. ನಿಮಗೆಲ್ಲ ತಿಳಿದಿರಬೇಕು ಏನು ಅಂದರೆ, ಈ ಹನ್ನೆರಡು ಪ್ರೊಫೆಷನಲ್ ಸ್ಕಿಲ್ಸ್ಗಳ ಬಗ್ಗೆ ಯಾವ ಯೂನಿವರ್ಸಿಟಿಯವರು ಮಾತಾಡಲ್ಲ, ಯಾವ ಎಂ ಬಿ ಎ ಕಾಲೇಜನ್ನು ಮಾತಾಡಲ್ಲ, ಮೋಸ್ಟ್ ಆಫ್ the ಸ್ಕೂಲ್ಸ್ಗಳಲ್ಲಿ ಇರುವಂತಹ ಜನರಿಗೂ ಕೂಡ ಇದು ವಿಷಯಗಳು ಗೊತ್ತಿರಲ್ಲ. ಈ ಹನ್ನೆರಡು ಸ್ಕಿಲ್ಸ್ಗಳಲ್ಲಿ ನಾವು ಈ ಫಿಂಗರ್ ಪ್ರಿಂಟ್ಸ್ ಮೂಲಕ ಆ ಮೂರು ಟಾಪ್ ಸ್ಕಿಲ್ಸ್ಗಳು ಯಾವುದು ಅಂತ ರಿವೀಲ್ ಮಾಡ್ತೀವಿ. ಅವ್ರ ಮನೇಲಾಗಿರ್ಬೋದು ಅಥವಾ ವರ್ಕ್ ಪ್ಲೇಸಲ್ಲಾಗಿರ್ಬೋದು, ಈ ಮೂರು ಸ್ಕಿಲ್ಸ್ಗಳನ್ನು ಅವ್ರು ಯೂಸ್ ಮಾಡ್ಕೊಳ್ತಾ ಇರಬೇಕು. ಆ ಮೂರು ಸ್ಕಿಲ್ಸ್ಗಳನ್ನು ಅವ್ರು ಯೂಸ್ ಮಾಡ್ಕೊಳ್ತಾ ಇದ್ರೆ ಅವರಲ್ಲಿ ಏನೋ ಒಂಥರ ಒಂದು ಪವರ್ ಕ್ರಿಯೇಟ್ ಆಗ್ತಾ ಇರುತ್ತೆ, because ಅದೆಲ್ಲ ವರ್ಕ್ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಹನ್ನೆರಡು ಪ್ರೊಫೆಷನಲ್ ಸ್ಕಿಲ್ಸ್ ಯಾವ್ದಂತ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳ್ಬಿಡ್ತೀನಿ. Outdoor activities is one of the thing, problem solving is one of the things, learning ಅಂತ ಹೇಳ್ತೀವಿ, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಅಂತ, ಮತ್ತು ಭಾವನೆಗಳನ್ನು ವ್ಯಕ್ತಪಡಿಸೋದು, ಹಾಗೂ ಅನದರ್ ಥಿಂಗ್ ಕ್ರಿಯೇಟಿವಿಟಿ ಅಂತ ಕರಿತೀವಿ, group communications, one on one communications, beginner ಮತ್ತು ಫಿನಿಷರ್, ಪ್ಲಾನರ್ ಆ್ಯಂಡ್ ಎಕ್ಸಿಕ್ಯೂಟರ್. ಇದೆರಡು ಹನ್ನೆರಡು ಪ್ರೊಫೆಷನಲ್ ಸ್ಕಿಲ್ಸ್. ನಿಮ್ಮಲ್ಲಿಯೂ ಅದೆಲ್ಲ ಇರುತ್ತೆ, ನನ್ನಲ್ಲಿಯೂ ಅದೆಲ್ಲ ಇರುತ್ತೆ. ಸೊ ಇವಾಗ ನನ್ನಲ್ಲಿರುವಂಥ ಕ್ವಾಲಿಟಿಗಳು ಯಾವುದು? First one creativity is the first rank skill ಅಂತ ಬಂದಾಗ, ಸೆಕೆಂಡ್ ಒನ್ ನಂದು ಔಟ್ಡೋರ್ ಆಕ್ಟಿವಿಟೀಸ್ ಅಂತ ಬರುತ್ತೆ, ಥರ್ಡ್ ಒನ್ ಬಂದ್ಬಿಟ್ಟು processing data and figures which is come under executor ಅಂತ. ಸೊ ನಾನು ನನ್ನ ಪ್ರೊಫೆಷನಲ್ಲಿ ಇದೇ ಮೂರು ಸ್ಕಿಲ್ಲನ್ನು ಯಾವಾಗಲೂ ಯೂಸ್ ಮಾಡ್ತಿದ್ರೆ ನನ್ನ ಜೊತೆಲಿ ಕೆಲಸ ಮಾಡೋರೆಲ್ಲರೂ ನನಗೆ ತುಂಬ ಅಪ್ರಿಷಿಯೇಟ್ ಮಾಡ್ತಾರೆ, ರೆಕಗ್ನೈಸ್ ಮಾಡ್ತಾ ಹೋಗ್ತಾರೆ. ಅವಾಗ ಏನಾಗುತ್ತೆ, ನನ್ನಲ್ಲಿ ಏನೋ ಒಂದು ಶಕ್ತಿ ಇದೆ, ನಾನು ಏನೋ ಒಂದು ಮಾಡಬಲ್ಲೆ ಅಂತ ನನಗೆ ಯಾವಾಗಲೂ ಅನಿಸ್ತಾನೆ ಇರುತ್ತೆ. ಇವಾಗ ಪ್ರತಿಯೊಬ್ಬ ವ್ಯಕ್ತಿ ಡಿಪ್ರೆಷನ್ಗೆ ಹೋಗ್ತಿದ್ದಾನೆ ಅಂದರೆ ಅವನಿಗೆ ಈ ಸ್ಕಿಲ್ಸ್ಗಳು ಯಾವ್ದು ವರ್ಕ್ ಆಗ್ತಿದೆ ಅಂತ ಗೊತ್ತಾಗ್ತಿರಲ್ಲ. Let me take a common example which is communication ಅಂತ. ಕಮ್ಯುನಿಕೇಷನ್ ಅಂತ ಬಂದಾಗ ಗ್ರೂಪ್ ಕಮ್ಯುನಿಕೇಷನ್ ಮತ್ತು ಒನ್ ಆನ್ ಒನ್ ಕಮ್ಯುನಿಕೇಷನ್ ಅಂತ ಇರುತ್ತೆ. ಇವಾಗ ನಾನು ಒನ್ ಆನ್ ಒನ್ ಕಮ್ಯುನಿಕೇಟರ್. ಈ ಒನ್ ಆನ್ ಒನ್ ಕಮ್ಯುನಿಕೇಟರ್ ಇರಬೇಕಾದ್ರೆ ನನ್ನ ಉದ್ದೇಶಗಳನ್ನು, ನನ್ನ ಐಡಿಯಾಗಳನ್ನು, ಇನ್ಫಾರ್ಮೇಷನ್ಗಳನ್ನು ಒಬ್ಬ ವ್ಯಕ್ತಿಗೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಒಬ್ಬೊಬ್ಬರೇ ಕೂತ್ಕೊಂಡಿದ್ದಾಗ ಹೇಳಿದರೆ ಮಾತ್ರ ನಿಮ್ಮ ಬ್ರೈನ್ಗೆ ಅದು ಅರ್ಥ ಆಗುತ್ತೆ. ಇಟ್ is not that ನೀವು ಇವಾಗ ತುಂಬ ಇಂಟೆಲಿಜೆಂಟ್ ಇದ್ದೀರಾ, ನಾನು ತುಂಬ ಇಂಟೆಲಿಜೆಂಟ್ ಇದ್ದೀನಿ, ಆ ಥರ ಅಲ್ಲ.
ಹ್ಮ್ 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 ಹ್ಮ್
ಬೇಸಿಕಲಿ ಇದು ನನ್ನ ಕೋರ್ ಸ್ಕಿಲ್ ಆಗಿರ್ಬೇಕಾದ್ರೆ ನಿಮ್ಮ ಬ್ರೈನ್ಗೆ ಅದು ಅರ್ಥ ಆಗುತ್ತೆ. ನಾನು ಕಮ್ಯುನಿಕೇಟ್ ಮಾಡ್ತಿರ್ಬೇಕಾದ್ರೆ ತುಂಬ ಲೆವೆಲ್ ಕಾನ್ಫಿಡೆನ್ಸ್ ಇರುತ್ತೆ. ಸೊ ಈ ವಿಷಯ ನನಗೆ ಗೊತ್ತಿಲ್ಲದೆ ಇರಬೇಕಾದ್ರೆ ನಮ್ಮ ಅಪ್ಪ ಅಮ್ಮ ಇರ್ತಾರೆ, ಬ್ರದರ್ಸ್ ಇರ್ತಾರೆ, ಆವಾಗ ಹೋಗಿ ನಾನು ಏನೋ ಅವ್ರಿಗೆ ಕೇಳಿದೆ ಅಂತ ಹೇಳ್ಕೊಳ್ಳಿ, ಆ ಮೂರು ಜನನೂ ಕೂಡ ನನ್ನ ಐಡಿಯಾಲಜಿ ಹಿಂದೆ ಇರುವಂಥ ವರ್ತ್ ಫೀಲಿಂಗ್ ಏನು, ಇದು ಎಷ್ಟು ಬಳಕೆ ಆಗುತ್ತೆ ಅನ್ನೋ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅವ್ರಿಗೆ ಆಗಲ್ಲ.
ಹ್ಮ್ ಹ್ಮ್
ಅವಾಗ ನಾನು ಏನೋ ಐಡಿಯಾ ಹೇಳಿದ್ರೆ ಅವ್ರದನ್ನು ಒಪ್ಕೊಳಲ್ಲ.
ಹ್ಮ್ ಹ್ಮ್
ಅವಾಗ ನನ್ನ ಮನಸ್ಸಲ್ಲಿ ಏನಾಗುತ್ತೆ, ಕಾನ್ಫಿಡೆನ್ಸ್ ಕುಗ್ಗುತ್ತಾ ಆಗುತ್ತೆ ಕುಗ್ಗುತ್ತಾ ಆಗುತ್ತೆ. ಓಕೆ, ನಾನು ಹೇಳಿದ್ದನ್ನ ಜಗತ್ತೇ ಕೇಳಿಸ್ಕೊಳಲ್ಲ ಅನ್ನೋ ಲೆವೆಲಿಗೆ ನಾನು ಡಿಸೈಡ್ ಮಾಡ್ಬಿಟ್ಟಿರ್ತೀನಿ ನನ್ನ ಬ್ರೈನ್.
ಅಕ್ಸೆಪ್ಟ್ ಮಾಡ್ಕೊಳ್ತಾ ಇಲ್ಲ.
That is what ಏನು ನಾವು ನೋಡ್ತೀವಿ, ಏನು ಎಕ್ಸ್ಪೀರಿಯನ್ಸ್ ಮಾಡ್ತೀವಿ, ಅದನ್ನೇ ನಂಬಿಡ್ತೀವಿ ಅಂತ ನಮ್ಮೆಲ್ರಿಗೂ ಗೊತ್ತಿರೋದು. ಆದರೆ ನನ್ನ ಕೋರ್ ಕ್ವಾಲಿಟಿ, ಅದು ಆ ಒಂದು ಕೋರ್ ಸ್ಕಿಲ್ ಏನು ಅನ್ನೋದು ನನಗೆ ಗೊತ್ತಿಲ್ಲದೆ ಇರಬೇಕಾದ್ರೆ ನಾನು ರಾಂಗ್ ಎಫರ್ಟ್ ಹಾಕ್ತಾ ಇದ್ದೀನಿ. ನಾನು ಒನ್ ಆನ್ ಒನ್ ಎಫರ್ಟ್ ಹಾಕ್ಬೇಕಾಗಿತ್ತು, ಬಟ್ ಗ್ರೂಪ್ ಎಫರ್ಟ್ ಹಾಕ್ತಿರ್ತೀನಿ. ಅವಾಗ ಏನಾಗುತ್ತೆ, ಜನ ನನ್ನ ಒಪ್ಕೊಳಲ್ಲ. ಜನ ಒಪ್ಕೊಳ್ತಿಲ್ಲ ಅಂದಾಗ ನನಗೆ ಕಾನ್ಫಿಡೆನ್ಸ್ ಕಡಿಮೆ ಆಗ್ಬಿಡುತ್ತೆ. ಇದು ಪ್ರತಿದಿನ ಇದೇ ನನ್ನ ಲೈಫಲ್ಲಿ ನಡೀತಾ ಇರ್ಬೇಕಾದ್ರೆ ನಾನು ಡಿಪ್ರೆಷನ್ಗೆ ಹೋಗ್ಬಿಡ್ತೀನಿ. Something very very important. ಈ ಹನ್ನೆರಡು ಸ್ಕಿಲ್ಸಲ್ಲಿ ಹನ್ನೆರಡು ಸ್ಕಿಲ್ಸೂ ಟಾಪ್ ತ್ರೀ ಯಾವುದು ಅನ್ನೋನ ಅಡ್ರೆಸ್ ಮಾಡಬೇಕು. ಅದನ್ನೇ ನಾವು ಲೈಫಲ್ಲಿ ಬಳಕೆ ಮಾಡ್ಕೊಬೇಕು. ಅದಕ್ಕೆ ಬೇಕಾಗಿರುವಂಥ ಎಲ್ಲ ಗೈಡ್ಲೈನ್ಸ್ನ ನಾವು ಪ್ರೊವೈಡ್ ಮಾಡ್ತಾ ಹೋಗ್ತೀವಿ ಮೇಡಮ್.
ಭಿನ್ನವಾಗಿ ವಿನೂತನವಾಗಿ ಫಿಂಗರ್ ಪ್ರಿಂಟ್, ಯಾಕಂದ್ರೆ ನಮ್ಗೆ ಫಿಂಗರ್ ಪ್ರಿಂಟ್ ಅಂದ್ರೆ ಸಹಜವಾಗಿ ಗೊತ್ತಿರುವಂತಹದ್ದು ಈ ಮೊಬೈಲ್ ಅಲ್ಲಿ ಲಾಕ್ ಓಪನ್ ಮಾಡೋದಕ್ಕೋ ಅಥವಾ ಏನಾದ್ರೂ ಕ್ರೈಮ್ ನಡೆದಿದೆ ಅಂತ ಅಂದ್ರೆ ಅಲ್ಲಿ ಏನೋ ಏನಾಗಿದೆ, ಯಾವ್ದು ಫಿಂಗರ್ ಪ್ರಿಂಟ್ ಇದೆ ಅನ್ನುವಂಥದ್ರ ಮುಖಾಂತರ ಕಂಡುಹಿಡಿಯೋದಕ್ಕೆ ಅಂತ ಯೂಸ್ ಮಾಡ್ತಾರೆ ಅಂತ.
ಹ್ಞೂ ಹೌದು,
ನಮ್ಮ ಜೀವನ ಹೇಗಿದೆ, ವಿನೂತನವಾಗಿ ಹೇಗೆ ನಾವು ಇನ್ನು ಇದನ್ನ ಮತ್ತಷ್ಟು ಸುಂದರಗೊಳಿಸ್ಕೊಳ್ಬಹುದು, ಮತ್ತೆ ಯಾವ ರೀತಿ ಮಾಡ್ಕೊಂಡು ಹೋಗ್ಬೇಕು ಅನ್ನುವಂಥದ್ದನ್ನ ಇದರಿಂದ ಕೂಡ ತಿಳ್ಕೊಳ್ಬಹುದು ಅನ್ನೋದಕ್ಕೆ ಸಾಕಷ್ಟು ಬಗೆ ರೀತಿಯಲ್ಲಿ ನೀವು ತಿಳ್ಕೊಳ್ಸಿದ್ದೀರಾ.
ಖಂಡಿತ
ಈಗಾಗಲೇ ಹೇಳ್ತಾ ಇದ್ರಿ ಕೂಡ ಸ್ಕಿಲ್ಸ್ ಅನ್ನುವಂಥದ್ದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಅದರಲ್ಲೂ ತುಂಬಾ ಯಾವ್ದು ಇಂಪಾರ್ಟೆನ್ಸ್ ಅನ್ನುವಂಥದ್ದನ್ನ ತಿಳ್ಕೊಳ್ಬೇಕು ಅಂತ. ಸ್ಕಿಲ್ಸ್ ನ ಜೊತೆಗೆ ಇಂಟೆಲಿಜೆನ್ಸ್ ಅನ್ನುವಂಥದ್ದು ಕೂಡ ತುಂಬಾ ಇಲ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ ಅನ್ನುವಂಥದ್ರ ಬಗ್ಗೆ ಕೂಡ ಸರ್.
ಹೌದು. ಬೇಸಿಕಲಿ ಮೇಡಮ್, ಇಂಟೆಲಿಜೆನ್ಸ್ ಅಂದರೆ ನಾವು usually we use this word ಬುದ್ಧಿವಂತ, ದಡ್ಡ ಅಂತೆಲ್ಲ ನಾವು ಯೂಸ್ ಮಾಡ್ತಿರ್ತೀವಿ. ಬೇಸಿಕಲಿ ಇಂಟೆಲಿಜೆನ್ಸ್ ಅಂದರೆ ಪ್ರಾಪರ್ ಡೆಫಿನೇಷನ್ ನಮ್ಗೆ ಗೊತ್ತಿಲ್ಲ madam. Let me tell you, skill cover ಮಾಡ್ತೀನಿ. It's an ability to do a task ಅಂದರೆ ಸ್ಕಿಲ್ ಅಂತ ನಾವು ಕರಿತೀವಿ. ಇಂಟೆಲಿಜೆನ್ಸ್ ಅಂತ ಹೇಳಿದ್ರೆ madam, how a brain able to learn, implement and share the experiences ಅಂತ ನಾವು ಕರಿತೀವಿ. ಅಂದರೆ ಪ್ರತಿಯೊಬ್ಬ ವ್ಯಕ್ತಿನೂ ಕಲಿಯೋ ರೀತಿ ಬೇರೆ ಇದೆ, ಅದನ್ನ ಅಳವಡಿಸ್ಕೊಳ್ಳೋಂಥ ರೀತಿ ಬೇರೆ ಇದೆ, ಅದನ್ನ ಇನ್ನೊಬ್ರಿಗೆ ಹೇಳೋವಂಥ ವಿಧಾನನೂ ಕೂಡ ಬೇರೆ ಇದೆ. ಇದು ಪ್ರತಿಯೊಬ್ಬ ಮನುಷ್ಯನಿಗೂ ಬೇರೆ ಬೇರೆ ಆಗಿರುತ್ತೆ ಅನ್ನೋದು ಸೃಷ್ಟಿ ನಿಯಮ.
ಹ್ಮ್ ಹ್ಮ್
ಇದರಲ್ಲಿ ಎಂಟು ಬುದ್ಧಿವಂತಿಕೆಗಳಿರುತ್ತೆ ಮೇಡಮ್. ಈ ಎಂಟು ಬುದ್ಧಿವಂತಿಕೆಗಳ ಇಂಟೆಲಿಜೆನ್ಸ್ನ ಅನುಸಾರವಾಗಿಯೇ ನಮ್ಮ ಎಂಟೈರ್ ಎಜುಕೇಷನ್ ಸಿಸ್ಟಮ್ ಇರೋದು.
ಹ್ಮ್
ಅದೇ ರೀತಿ ಈ ವರ್ಲ್ಡಲ್ಲಿ ನೀವು ಯಾವುದೇ ಪ್ರೊಫೆಷನ್ ಅಂತ ತಗೊಂಡ್ರೆ ಎಲ್ಲ ಪ್ರೊಫೆಷನ್ಗಳು ಕೂಡ ಈ ಎಂಟು ಇಂಟೆಲಿಜೆನ್ಸ್ ಒಳಗಡೆನೆ ಬರುತ್ತೆ. ಆದರೆ ಆಸ್ ಅನ್ ಇಂಡಿವಿಜುವಲ್ಗೆ ಆ ಏಟ್ ಇಂಟೆಲಿಜೆನ್ಸ್ ಯಾವುದು, ನನ್ನ ಲೈಫಲ್ಲಿ ನನ್ನ ಡ್ರೈವಿಂಗ್ ಫೋರ್ಸ್ ಯಾವುದು, ನನ್ನ ಲೈಫಲ್ಲಿ ನನಗೆ ಮೋಟಿವೇಟ್ ಮಾಡುವಂಥ ವಿಚಾರಗಳು ಯಾವುದು ಅಂತ ಗೊತ್ತಿಲ್ಲ ಅಂತ ಹೇಳಿದ್ರೆ, ಅವನು ಸಮಾಜದ ಆಗು ಹೋಗುಗಳ ಅನುಸಾರವಾಗಿ, ಸಮಾಜದಲ್ಲಿ ಸಾಧನೆ ಮಾಡ್ತಿರೋರುಗಳ ಅನುಸಾರವಾಗಿ ಅವ್ರು ನನ್ನ ಲೈಫಲ್ಲಿ ನಾನು ಈ ಥರ ಕೆಲಸ ಮಾಡಬೇಕು ಅಂತ ಡಿಸೈಡ್ ಮಾಡಿಬಿಡ್ತಾರೆ. ಅವಾಗ ಏನಾಗುತ್ತೆ, ಅದು ರಾಂಗ್ ಟ್ರ್ಯಾಕಲ್ಲಿ ಹೋಗ್ದಂಗೆ ಆಗ್ಬಿಡುತ್ತೆ. ಸೊ ಬೇಸಿಕಲಿ ಆ ಏಯ್ಟ್ ಇಂಟೆಲಿಜೆನ್ಸ್ ಯಾವುದಪ್ಪ ಅಂತ ಹೇಳಿದ್ರೆ, interpersonal intelligence, visual intelligence, kinesthetic intelligence, musical intelligence, intrapersonal intelligence, logical intelligence, ಮತ್ತು ಲ್ಯಾಂಗ್ವೇಜ್ ಇಂಟೆಲಿಜೆನ್ಸ್, ಮತ್ತು ನ್ಯಾಚುರಲಿಸ್ಟಿಕ್ ಇಂಟೆಲಿಜೆನ್ಸ್ ಅನ್ನೋದು ಎಂಟು ಬುದ್ಧಿವಂತಿಕೆಗಳಿರುತ್ತೆ. ಈ ಎಂಟು ಬುದ್ಧಿವಂತಿಕೆಗಳಲ್ಲಿ ನನಗೆ ಲಾಜಿಕಲ್ ಇಂಟೆಲಿಜೆನ್ಸ್ ಅನ್ನೋದು ತುಂಬ ಜಾಸ್ತಿ ಇದೆ. ಯಾಕೆ ನನ್ನ ಬಗ್ಗೆ ನಾನು ಹೇಳ್ಕೊಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಬೇಸಿಕಲಿ ನನ್ನ ಓನ್ ಎಕ್ಸ್ಪೀರಿಯನ್ಸ್ ನಾನು ಹೊಳ್ಳಿಗೆ ಹೇಳಿದಾಗ ಅದಕ್ಕೆ ಅರ್ಥ ಆಗುತ್ತೆ. ಬೇಸಿಕಲಿ ಲಾಜಿಕಲ್ ಇಂಟೆಲಿಜೆನ್ಸ್ ಇರುವಂಥ ವ್ಯಕ್ತಿಗಳು ರಿಸರ್ಚ್ ಮಾಡೋಕ್ಕೆ ಸಖತ್ ಇಷ್ಟಪಡ್ತಾರೆ. ಇವಾಗ ನೀವು ಯಾವುದೇ ರೀತಿಯ ಸೈಂಟಿಸ್ಟ್ಗಳನ್ನ ನೋಡಿದರೆ, ತುಂಬ ವಿಶ್ಲೇಷಕರನ್ನ ನೋಡಿದ್ರೆ, ತುಂಬ ಅನಾಲಿಟಿಕಲ್ ಸ್ಕಿಲ್ಸ್ ಇರೋವಂಥ ವ್ಯಕ್ತಿಗಳನ್ನ ನೋಡಿದ್ರೆ ಅವ್ರಿಗೆಲ್ಲರಿಗೂ ಲಾಜಿಕಲ್ ಇಂಟೆಲಿಜೆನ್ಸ್ ತುಂಬ ಜಾಸ್ತಿ ಇರುತ್ತೆ ಅಂತ. ಸೊ ನಾನು ಹನ್ನೆರಡು ವರ್ಷದಿಂದ ಸೇಮ್ ಸಬ್ಜೆಕ್ಟ್ನೇ ಓದ್ತಾ ಇದ್ದೀನಿ, ರಿಸರ್ಚ್ ಮಾಡ್ತಿದ್ದೀನಿ ಅಂದರೆ ಅದು ನಾನು ಎಷ್ಟು ಮಾಡಿದ್ರೂ ಖುಷಿ ಕೊಡುತ್ತೆ.
ಸೊ ಅದಕ್ಕೆ ಇನ್ ಫ್ಯೂಚರಲ್ಲೂ ಕೂಡ ನಾನು ಜಾಸ್ತಿ ರಿಸರ್ಚ್ನೇ ಮಾಡಬೇಕು ಹ್ಯೂಮನ್ಸ್ ನೇಚರ್ಸ್ ಬಗ್ಗೆ. ಯಾಕೊಬ್ರು ಖುಷಿಯಾಗಿದ್ದಾರೆ, ಬೇಜಾರಾಗಿದ್ದಾರೆ, ಯಾಕೆ ಸಕ್ಸಸ್ ಆಗ್ತಿಲ್ಲ, ಯಾಕೆ ಫೇಲ್ ಆಗ್ತಿದ್ದಾರೆ, ಇದೆಲ್ಲದನ್ನು ಕೂಡ ನಾನು ಇನ್ನ ಡೀಪೆಸ್ಟ್ ಲೆವೆಲ್ಗೆ ಹೋಗಬೇಕು, ಅನಲೈಸ್ ಮಾಡಬೇಕು ಅಂತ ನಂದೊಂದು ಮೇಜರ್ ನೇಚರ್ ಇದೆ. ಸೊ ಇದರಲ್ಲಿ ನನ್ನ ಡಾಮಿನೆಂಟ್ ಇಂಟೆಲಿಜೆನ್ಸ್ ಯಾವುದು ಅಂತ ತಿಳ್ಕೊಂಡಿಲ್ಲ ಅಂದರೆ ಮತ್ತೆ ನಾನು ಲೋ ಫೀಲಿಂಗಿಗೆ ಹೋಗ್ಬಿಡ್ತೀನಿ. ಫಾರ್ ಎಕ್ಸಾಂಪಲ್, ಇತ್ತೀಚೆಗೆ ನನ್ನ ರಿಸರ್ಚ್ ಏನು ಹೇಳ್ತಾ ಇದೆ ಅಂದರೆ, ನಮ್ಮ ಸಂಸ್ಕೃತಿಯಲ್ಲಿ, ನಮ್ಮ ಸುತ್ತಮುತ್ತ ವಾತಾವರಣಗಳಲ್ಲಿ ಹೆಚ್ಚಿನ ಜನ ಭಾಷಾ ಜ್ಞಾನವನ್ನು ಹೊಂದಿರ್ತಾರೆ. If you are anchor today, ನಿಮಗೆ ಲ್ಯಾಂಗ್ವೇಜ್ ಇಂಟೆಲಿಜೆನ್ಸ್ ತುಂಬ ಜಾಸ್ತಿ ಇರಲೇಬೇಕು. ಇಲ್ಲಾಂದರೆ ನಿಮ್ಗೆ ಈ ಥರ ವರ್ಡ್ಸ್ಗಳು ಫ್ಲೂಯೆನ್ಸಿ ಆಗಿ ಬರೋಕ್ಕೆ ಸಾಧ್ಯನೇ ಇಲ್ಲ. ಬಟ್ ಟಿ ವಿಯಲ್ಲಿ ನೋಡ್ತಿರೋಂಥ ಜನ ಅನ್ಕೊಂತಾರೆ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಮೇಡಮ್ ಅಂತ. Because ನಿಮ್ಗೆ ಆ ಇಂಟೆಲಿಜೆನ್ಸ್ ಇದೆ, ಅದು ಡಾಮಿನೆಂಟ್ ಆಗಿದೆ. ನೀವು fingerprint analysis ಮಾಡಿಲ್ಲ ಅಂದರೂ ಅದು ನಿಮ್ಮ ಹತ್ರ ಇದೆ, ಅದು ವರ್ಕ್ ಆಗ್ತಿದೆ.
ಹ್ಮ್ ಹ್ಮ್
ಯಾವಾಗ ಅದ್ರ ಬಗ್ಗೆ ತಿಳ್ಕೊಳ್ತೀರಾ, ನೀವು ನೆಕ್ಸ್ಟ್ ಲೆವೆಲ್ ಪ್ಲಾನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. Because it will always drives you. This is something called as self motivation provide ಮಾಡುವಂಥ ಒಂದು ಇಂಟೆಲಿಜೆನ್ಸ್. ಇದು ಗೊತ್ತಿಲ್ಲ ಅಂದರೆ ನಾವು ಅದನ್ನು ಎಷ್ಟು ಯೂಸ್ ಮಾಡಬೇಕು ಅಷ್ಟೇ ಯೂಸ್ ಮಾಡ್ಕೊತಿರ್ತೀವಿ, ನೆಕ್ಸ್ಟ್ ಲೆವೆಲ್ಗೆ ಯೂಸ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಏನೋ ಒಂದು ಡಾಮಿನೆಂಟ್ ಇಂಟೆಲಿಜೆನ್ಸ್ ಇದೆ, ಅದನ್ನು ಅವ್ನು ಯೂಸ್ ಮಾಡಿಲ್ಲ ಅಂದರೂ ಅವ್ನು ಡಿಪ್ರೆಷನ್ಗೆ ಹೋಗ್ತಾನೆ.
ಹ್ಮ್ ಹ್ಮ್ ಹ್ಮ್
ಆದರೆ ಜನ ಏನು ಅನ್ಕೊಂತಾರೆ, ಏನಾಗಲ್ಲ ಲೈಫಲ್ಲಿ, ಮುಂದೆ ಹೋಗ್ಬೇಕು, ಬೆಳಿಬೇಕು, ಅದು ಎಲ್ಲ ಹೇಳಕ್ ಚೆನ್ನಾಗೆ. ಬಟ್ ಪಾಪ ಅವನಿಗೆ ಗೊತ್ತಿಲ್ಲ ನನ್ನ ಹತ್ರ ಏನು ಇಂಟೆಲಿಜೆನ್ಸ್ ಇದೆ, ನನಗೆ ಏನು ಮೋಟಿವೇಟ್ ಮಾಡುತ್ತೆ ಅಂತ ಅವನಿಗೆ ಯಾವುದೇ ರೀತಿ ಕ್ಲಾರಿಟಿ ಇರಲ್ಲ. This is something ನಾವೇನು ಹೇಳ್ತೀವಿ, ನಿಮ್ಮ ಎಂಟೆಲಿ ಎಂಟು ಇಂಟೆಲಿಜೆನ್ಸಲ್ಲಿ ಯಾವುದು ಡಾಮಿನೆಂಟ್ ಇದೆ ಅದನ್ನು ತಿಳ್ಕೊಳ್ಳಿ, ಪ್ರತಿದಿನ ಅದನ್ನು ಬಳಕೆ ಮಾಡ್ಕೊಳ್ಳಿ. That itself is a medication to overcome from the depression. ಅಂದರೆ medication in the sense reality medicine ಏನು ತಿಂತೀವಿ ಅದಲ್ಲ, ಬ್ರೈನ್ಗೆ ಅದೇ ಆಹಾರ ಅಂತ, ದೇಹಕ್ಕೆ ಅದೇ ಆಹಾರ ಅಂತ.
ಹ್ಮ್ ಹ್ಮ್.
ಅದನ್ನು ಯೂಸ್ ಮಾಡಿಬಿಟ್ರೆ ನಾವು ನ್ಯಾಚುರಲ್ ಆಗಿ ಡಿಪ್ರೆಷನ್ ಹೊರಗಡೆ ಬರ್ತೀವಿ.